ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕೆಲವರ ಹಿಡನ್ ಅಜೆಂಡಾಗಳಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನ ಹೊರಹಾಕಿದ್ದಾರೆ. ಬೆಳಗಾವಿ ನಗರ ಪಾಲಿಕೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವ ಕುರಿತ ಪ್ರಶ್ನೆಗೆ ಉತ್ತರಿಸಿ, ಇದಕ್ಕೆ ಅಧಿಕಾರಿಗಳು ಎಷ್ಟು ಕಾರಣವೋ ಜನಪ್ರತಿನಿಧಿಗಳು ಕೂಡ ಅಷ್ಟೇ ಕಾರಣ. ಹಿಡನ್ ಅಜೆಂಡಾಗಳಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಹಾಗೂ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಬ್ಬರ ಮೇಲೆ ಬೊಟ್ಟು ಮಾಡಿ ತೋರಿಸೋಕೆ ಬರೋದಿಲ್ಲ. ನಿಸ್ವಾರ್ಥತೆಯಿಂದ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಾವೆಲ್ಲ ರಾಜಕಾರಣ ಮಾಡಿದ್ರೆ ಬೆಳಗಾವಿಯನ್ನ ಸ್ವರ್ಗ ಮಾಡಬಹುದು. ಆದ್ರೆ ಹಿಡನ್ ಅಜೆಂಡಾಗಳಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಸೋರ್ತಾ ಇದೆ ಅಂತ ಬೇಸರ ಹೊರಹಾಕಿದ್ದಾರೆ. ಬೆಳಗಾವಿ ರಾಜ್ಯದ ಅತಿ ದೊಡ್ಡ ಜಿಲ್ಲೆ, ಎರಡನೇ ರಾಜಧಾನಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಬೆಳಗಾವಿ ತಾಲೂಕು ಉಡುಪಿ ಜಿಲ್ಲೆಗಿಂತ ದೊಡ್ಡದು. ಬೆಳಗಾವಿ ತಾಲೂಕಿನಲ್ಲಿ 8.5 ಲಕ್ಷ ಜನಸಂಖ್ಯೆ ಇದ್ರೆ ಉಡುಪಿ ಜಿಲ್ಲೆ 9 ಲಕ್ಷ ಜನಸಂಖ್ಯೆ ಹೊಂದಿದೆ. ಇಂತಹ ದೊಡ್ಡ ಪಾಲಿಕೆ ಹೀಗಾಗೋಕೆ ಹಿಡನ್ ಅಜೆಂಡಾಗಳೇ ಕಾರಣ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಆರೋಪಿಸಿದ್ರು. ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಗೆ ಆಗ್ರಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಾರಥ್ಯದಲ್ಲಿ ಆಗಸ್ಟ್ 31ರಂದು ಸಚಿವರು ಶಾಸಕರಿಂದ ರಾಜಭವನ ಚಲೋ ಹಮ್ಮಿಕೊಂಡಿದ್ದೇವೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಅರಿಯಲು ಕರ್ನಾಟಕ ಪರಿಸರ ಮಂಡಳಿ ಅನುಮತಿ ನಿರಾಕರಿಸಿದ್ದಕ್ಕೆ ದ್ವೇಷ ರಾಜಕೀಯ ಕಾರಣವಲ್ಲ. ಸರ್ಕಾರ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದೆ. ದ್ವೇಷ ರಾಜಕಾರಣ ಮಾಡುವ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗ್ಲಿ ನಾನಾಗ್ಲಿ ದ್ವೇಷದ ರಾಜಕೀಯ ಮಾಡ್ತಾ ಇಲ್ಲ. ರಾಜಕೀಯ ಲಾಭಕ್ಕಾಗಿ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಲಾಗ್ತಾ ಇದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಸಮರ್ಥಿಸಿಕೊಂಡಿದ್ದಾರೆ.
20 ಕೋಟಿ ರೂಪಾಯಿ ಕೊಡ್ಬೇಕಂತೇಳಿ.
ಹ್ಮ್.
ಸೊ ಈಗ ಬೆಳಗಾವಿಗೆ ಮಹಾನಗರ ಪಾಲಿಕೆಗೆ ಆರ್ಥಿಕ ಸಂಕಷ್ಟ ಬರಲು ಈ ಅಧಿಕಾರಿಗಳ ಕಾರಣ ಏನ್ ಹೇಳ್ತೀರಿ ಮೇಡಮ್ ನೀವು ಅಂತ?
ನೋಡಿ, ನಾನು ಒಬ್ಬರ ಮೇಲೆನೆ ಬಟ್ ಮಾಡಿ ತೋರಿಸ್ಲಿಕ್ಕೆ ಬರೋದಿಲ್ಲ.
ಮೊನ್ನೆ ಮೊನ್ನೆ ಮತ್ತೆ ಸಾಹೇಬ್ರು ನಾನು ಹೇಳಿದ್ರಿ.
ಅಧಿಕಾರಿಗಳು ಅಷ್ಟೇ ಕಾರಣ ಇರ್ತಾರೆ, ಜನಪ್ರತಿನಿಧಿಗಳು ಅಷ್ಟೇ ಕಾರಣ ಇರ್ತಾರೆ.
ಸಾಹೇಬ್ರು PWD ನಮ್ಗೆ ಹೋದಾಗಿಲ್ಲ, ಮತ್ತೆ ಹಾಕ್ತಾರಂತಂದ್ರೆ ಇಲ್ಲ ಸರ್, ಅದು 1 ಮಿನಿಟ್ PWD ಹಾಕ್ಯಾರಂದ್ರೆ ಮತ್ತೆ ನಾ ಮಾಡಿದ ಏನಾಕತಿ, ಮತ್ತೆ ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಗಿಲ್ಟ್ ಕೆಲಸ ಮಾಡಿದ್ರೆ ಹುಕ್ಕೇರಿ ತಾಲೂಕಿನಾಗ ಡೆವಲಪ್ಮೆಂಟ್ ಅಂತ ಮಾಡಿಕೊಡ್ರಿ.
ಏನಾಗ್ಬಿಟ್ಟಿದೆ ಈಗ, ಹಿಡನ್ ಅಜೆಂಡಾಗಳು ಬಹಳ ಆಗ್ಬಿಟ್ಟಿದಾವೆ. ಈಗ ಹಿಡನ್ ಅಜೆಂಡಾಗಳು ಇಂದ ಮಹಾನಗರ ಪಾಲಿಕೆ ಆಗಿರ್ಬೋದು ಅಥವಾ ಸಿಟಿ ಜನ ಆಗಿರ್ಬೋದು, ಇವತ್ತು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಬಟ್ ಅದ್ರ ಮಾಡ್ಕೊಡ್ತಾರೆ ನೆಕ್ಸ್ಟ್ ಬಜೆಟ್ನಾಗ ಅದನ್ನ
ನಿಸ್ವಾರ್ಥತೆಯಿಂದ ನಾವೆಲ್ಲರೂ ಈ ಕಡೆ ಆಫೀಸರ್ಗಳಾಗಿರ್ಬೋದು, ಈ ಕಡೆ ಜನಪ್ರತಿನಿಧಿಗಳಾಗಿರ್ಬೋದು, ರಾಜಕಾರಣ ಮಾಡದೆ ಬರೀ ಅಭಿವೃದ್ಧಿ ಒಂದೇ ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದ್ರೆ ಬಹಳಷ್ಟು ನಾವು ಬೆಳವಣಿಗೆಯನ್ನು ಸ್ವರ್ಗನೇ ಮಾಡಬಹುದು ಬೆಳಗಾಂ ಸಿಟಿಯನ್ನ.
ಏನು ಬೇಡ, ಬರೀ ಯಾರೇ ಒಂದ್ ಸ್ವಲ್ಪ ಹಂಗೇನು ಹೇಳಿದ್ರೆ.
ಆದ್ರೆ ಈ ಹಿಡನ್ ಅಜೆಂಡಾದಿಂದ ಈ ರೀತಿ ಪಾಲಿಕೆ ಸೋರ್ತಾ ಇದೆ.
ಯಾಕಂದ್ರೆ ರಾಜ್ಯದ ಅತಿ ದೊಡ್ಡ ಜಿಲ್ಲೆ ಮೇಡಮ್.
ರಾಜ್ಯದ ಅತಿ ದೊಡ್ಡ ಜಿಲ್ಲೆ, ಎರಡನೇ ರಾಜಧಾನಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಬೆಳಗಾವಿ ತಾಲೂಕು ಉಡುಪಿ ಜಿಲ್ಲೆ ಅಷ್ಟು ದೊಡ್ಡದಿದೆ. ನಮ್ಮ ಬೆಳಗಾವಿ ತಾಲೂಕು ಜನಸಂಖ್ಯೆ 8,50,000, ಉಡುಪಿ ಜಿಲ್ಲಾ ಜನಸಂಖ್ಯೆ 9 ಲಕ್ಷ. ಸೊ ಇಂಥ ಒಂದು ದೊಡ್ಡ ಹೆಮ್ಮೆಯ ನಮ್ಮ ಪಾಲಿಕೆ ಹೀಗಾಗ್ತಾ ಇದೆ ಅಂತಂದ್ರೆ ಇದು ಹಿಡನ್ ಅಜೆಂಡಾದಿಂದ ಈ ರೀತಿ ಆಗ್ತದೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸಕ್ಕರೆ ಕಾರ್ಖಾನೆಯನ್ನ ಉದ್ದೇಶಪೂರ್ವಕವಾಗಿ ಸರ್ಕಾರದವರು ಬಂದ್ ಮಾಡಿಸ್ತಾ ಇದ್ದಾರೆ ಅಂತ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ.
ನೋಡಿ, ಸರ್ಕಾರ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳುತ್ತೆ. ನಾವು ಯಾವತ್ತೂ ಕೂಡ ವೈಯಕ್ತಿಕವಾದಂಥ ವಿಚಾರ ಆಗಲಿ, ದ್ವೇಷದ ರಾಜಕಾರಣವನ್ನ ನಮ್ಮ ಪಕ್ಷದ ಮುಖಂಡರು ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಅಥವಾ ಇನ್ನಿತರ ನಾವೆಲ್ಲರೂ ಕೂಡ ನಾವು ಸೇಡಿನ ರಾಜಕಾರಣ ಮಾಡಲ್ಲ. ಮಾಡುವಂತ ಅನಿವಾರ್ಯತೆ ಕೂಡ ನನಗಿಲ್ಲ. ಕಾನೂನಿದೆ, ಕಾನೂನು ಪ್ರಕಾರ ಏನೇನು ಕ್ರಮ ತಗೊಳ್ಕೊಳ್ಬೇಕು ಅದಾಗ.
31ನೇ ತಾರೀಕು ರಾಜಭವನ ಚಲೋ. ನೀವು.
31ನೇ ತಾರೀಕು ಎಲ್ಲ ಶಾಸಕರು, ಮಂತ್ರಿಗಳು ಎಲ್ಲರೂ ಸೇರಿ ನಾವು ರಾಜಭವನ ಚಲೋ ಚಳವಳಿಯನ್ನ ಹಮ್ಮಿಕೊಂಡಿದ್ದೀವಿ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.